ಹಾಯ್, ಹಲೋ, ನಮಸ್ತೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ರವಾ ಇಡ್ಲಿ. ಈ ರವಾ ಇಡ್ಲಿ ಪ್ಯೂರ್ ನಾವು ಮೊಸರಲ್ಲೇ ಮಾಡೋದು, ಒಂದು ಹನಿ ನೀರು ಸಮೇತ ಅದಕ್ಕೆ ನಾವು ಸೇರಿಸಲ್ಲ. ನೋಡಿ, ನಮ್ಮ ಹೋಟ್ಲಲ್ಲಿ ಇದನ್ನು ನಾವು ಸರ್ವ್ ಮಾಡ್ತೀವಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಎರಡು ರವಾ ಇಡ್ಲಿ, ಒಂದು ಉದ್ದಿನವಡೆ, ಒಂದು ತೂತುವಡೆ, ಸಾಗು ಚಟ್ನಿ. ಈ ರವಾ ಇಡ್ಲಿ ಮಾಡೋಕ್ಕೆ ಏನೇನು ಬೇಕು ಐಟಮ್ಸು ನೋಡೋಣ. 2 ಕೆಜಿ ಕೃಷ್ಣ ರವೆ. ನೀವು ಬರೀ ಕೃಷ್ಣ ರವೆಯಲ್ಲಿ ಮಾಡ್ಬೋದು, ಇಲ್ಲಾಂದರೆ 1 ಕೆಜಿ ಕೃಷ್ಣ ರವೆ, 1 ಕೆಜಿ ಚಿರೋಟಿ ರವೆ ಹಾಕ್ಬಿಟ್ಟು ಮಿಕ್ಸರು ಮಾಡ್ಬೋದು. ಇವಾಗ ನಾವು 2 ಕೆಜಿ ಕೃಷ್ಣ ರವೆ ತೊಗೊಂಡಿದ್ದೀವಿ. ಅದಕ್ಕೆ 1.5 ಸ್ಪೂನ್ ಸೋಡಾ ಹಾಕಿದ್ದೀವಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಮುಂಚೆಲೇ ಮಾಡಿಟ್ಕೊಂಡಿರೋಂತಹ ಒಗ್ಗರಣೆ ಇದಕ್ಕೆ ಸೇರಿಸ್ತಾ ಇದ್ದೀವಿ. ಒಗ್ಗರಣೆ ಅಂದರೆ ನಿಮ್ಗೆ ಗೊತ್ತಿರುತ್ತಲ್ಲ, ಮಾಮೂಲಿ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಹಾಕ್ಬಿಟ್ಟು ಮಾಡಿರೋಂಥ ಒಗ್ಗರಣೆ ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಇದಕ್ಕೆ ನಾವು 4.5 ಲೀಟ್ರನ್ನ ನೀರು ಮೊಸರು ಹಾಕ್ತಾಯಿದ್ದೀವಿ. ಇದಕ್ಕೆ ಒಂದು ಹನಿ ನೀರು ನಾವು ಸೇರಿಸ್ತಾ ಇಲ್ಲ, ಯಾಕಂದರೆ ನೀರು ಹಾಕಿದ್ರೆ ರವಾ ಇಡ್ಲಿ ಸ್ಮೂತಾಗಿರಲ್ಲ, ಸ್ಪಂಜ್ ಥರ ಬರಲ್ಲ. ಅದಕ್ಕೋಸ್ಕರ ನಾವು ಪ್ಯೂರ್ ಇದನ್ನು ಪೂರ್ತಿ ಮೊಸರಲ್ಲೇ ಮಾಡೋದು. ನೋಡಿ, ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿನ ಹಾಕ್ತೀವಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಎತ್ತಿಟ್ಬಿಟ್ಟು ಮಾಮೂಲಿ ನಾವೀಗ ಗುಂಡಿಡ್ಲಿ ಮಾಡ್ತೀವಲ್ಲ, ಆ ತಟ್ಟೆನ ರೆಡಿ ಮಾಡ್ಕೊತೀವಿ. ತಟ್ಟೆ ರೆಡಿ ಮಾಡ್ಕೊಳೋದು ಏನಿಲ್ಲ, ಮಾಮೂಲಿ ಬಟ್ಟೆನ ಒಂದು ಸ್ವಲ್ಪ ನೀರಲ್ಲಿ ಹಾಕ್ಬಿಟ್ಟು ನೆನೆ ಹಾಕಿ ಹಿಂಡಿ ಅದ್ರ ಮೇಲೆ ಹಾಕ್ತೀವಿ. ನಿಮ್ಗೆ ಬೇಕಾದರೆ ಕ್ಯಾರೆಟ್ ಸಣ್ಣ ಸಣ್ಣ ಕ್ಯಾರೆಟ್ ಪೀಸ್ ಹೆಚ್ಚಿಬಿಟ್ಟು ಅದ್ರ ಮೇಲೆ ಇಟ್ಕೋಬೋದು, ಗಾರ್ನಿಷ್ ಬರಲಿ ಮೇಲ್ಗಡೆ ಅಂತ. ಇಲ್ಲಾಂದರೆ ಗೋಡಂಬಿ ಇಟ್ಕೋಬೋದು. ನಾವೇನಿಲ್ಲ, ಮಾಮೂಲಿ ಪ್ಲೇನಾಗಿ ಮಾಡ್ತಾಯಿದ್ದೀವಿ. ಮಿಕ್ಸ್ ಮಾಡಿ ಇಟ್ಟಿರೋಂತಹ ಹಿಟ್ಟನ್ನ ಕಾಲು ಗಂಟೆ ಬಿಟ್ಬಿಟ್ಟು ಈಗ ನೋಡಿ ನಾವು ರವೆ ಇಡ್ಲಿನ ಇಡ್ತಾಯಿದ್ದೀವಿ. ಈಗ ರವೆ ಇಡ್ಲಿ ಇದು ಒಂದು ತಟ್ಟೆ 20 ಇಡ್ಲಿ ಬರುತ್ತೆ. ಇಲ್ಲಿ ನಾವು ಮಾಡಿರೋ ಕ್ವಾಂಟಿಟಿಗೆ 40 ರವೆ ಇಡ್ಲಿ ಆಗುತ್ತೆ. ಇದನ್ನು ನಾವು ಸ್ಟೀಮಲ್ಲಿ ಕಾಲು ಗಂಟೆಯಿಂದ ಕಾಲರಿಂದ 20 ನಿಮಿಷ ಬೇಯಿಸ್ತೀವಿ. ಬೇಯಿಸಿದ ಮೇಲೆ ಸ್ಟೀಮಲ್ಲಿ ಮಾಡ್ತೀವಲ್ಲ, ಸಖತ್ ಸ್ಮೂತಾಗಿರುತ್ತೆ. ಮಾಮೂಲಿ ನೀವು ಈಗ ಮನೆಗಳಲ್ಲಿ ಮಾಡ್ತಾರಲ್ಲ, ಡಬ್ಬ ಬರುತ್ತಲ್ಲ, ಡಬ್ಬದಲ್ಲಿ ಮಾಡಿದ್ರೂ ಸ್ಮೂತಾಗೇ ಬರುತ್ತೆ. ಆದರೆ ಸ್ಟೀಮಲ್ಲಿ ಮಾಡಿದ್ರೆ ಸಖತ್ ಜಾಸ್ತಿ ಸ್ಮೂತಾಗಿರುತ್ತೆ, ಸ್ಪಂಜ್ ಥರ ಬರುತ್ತೆ. ನೋಡಿ ಯಾವ ಥರ ಬಂದಿದೆ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಕಾಲು ಗಂಟೆ ಬಿಟ್ಟಾದಮೇಲೆ. ನೋಡಿ, ಇವಾಗ ಇದನ್ನು ನಾವು ಏನು ಮಾಡ್ತೀವಿ, ಕಟ್ ಮಾಡ್ತೀವಿ. ಕಟ್ ಮಾಡಿಬಿಟ್ಟು ಸಿಂಗಲಾಗಿ ಡಿವೈಡ್ ಮಾಡ್ಕೊತೀವಿ. ನೋಡಿ, ಕಟ್ ಮಾಡ್ತಾಯಿದ್ದೀವಿ. ಈಗ ಕಟ್ ಮಾಡಾದ್ಮೇಲೆ ನಾವೇನು ಮಾಡ್ತೀವಿ, ಬೇರೆ ಪ್ಲೇಟಿಗೆ ಶಿಫ್ಟ್ ಮಾಡಿಬಿಟ್ಟು ಎತ್ತಿಟ್ಕೊತೀವಿ. ಸ್ಟೀಮ್ ಒಳಗಡೆ ಬಿಸಿಯಾಗಿರುತ್ತೆ. ಆರ್ಡ್ರ್ ಬಂದಾಗೆಲ್ಲ ಒಂದೊಂದೇ ಒಂದೊಂದೇ ತೆಗೆದು ಕೊಡ್ತಾ ಇರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀರೇಶ್ ಮೇಘನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ವೀರೇಶ್ ವೀರೇಶ್ ವೀರ್ ಅಕೌಂಟ್ ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.